ಇವತ್ತು ಪೊಲೀಸ್ ಕಮಿಷನರ್ಗೆ ಮತ್ತು ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಮೈಸೂರು ಜಿಲ್ಲೆ, ಇವ್ರಿಗೆ ನಾವು ಕಂಪ್ಲೇಂಟ್ಗಳನ್ನ ಸಬ್ಮಿಟ್ ಮಾಡಿದ್ದೀವಿ ಸರ್. ಏನಪ್ಪ ಅಂತ ಅಂದರೆ, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ. ನೀವು ದೇವ್ರ ಕೆಲಸ ಮಾಡ್ಬೇಕಾದ್ರೆ ಭಾಳ ಹುಷಾರಾಗಿರ್ಬೇಕು. ಸರ್ಕಾರಿ ನೌಕರುಗಳು ಈ ಥರ ಕೇಸ್ಗಳನ್ನ ಅವ್ರಿಗೆ ಅನುಭವ ಆಗಿರ್ತಿದೋ ಇಲ್ವೋ, ನಾನು ಇವತ್ತು ಹೇಳೋ ಕೇಸ್ನ ದಯಮಾಡಿ ಎಚ್ಚರಿಕೆಯಿಂದ ತಾವು ತಿಳ್ಕೊಳ್ಳಿ. ನಮ್ಮ ಮೈಸೂರಲ್ಲಿ ಒಂದು ಫೇಕ್ ಟ್ರ್ಯಾಪ್ ಆಗಿದೆ. ನೀವು ಇಷ್ಟು ದಿವಸ ಫೇಕ್ ಎನ್ಕೌಂಟ್ರ್ಗಳನ್ನ ಕೇಳ್ತಿದ್ರಿ, ಇದೊಂಥರ ವಿಶೇಷವಾದ ಪ್ರಕರಣ. ಫೇಕ್ ಟ್ರ್ಯಾಪ್ಗಳು ನಡೀತಿದ್ದಾವೆ, ಫೇಕ್ ರೈಡ್ಗಳು ನಡೀತಿದ್ದಾವೆ. ಪೂರ್ವಾಪರ ಇಲ್ಲದೇ ಲೋಕಾಯುಕ್ತರುಗಳು ಕೇಸ್ನ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಕೇಸ್ನ ರಿಜಿಸ್ಟರ್ ಮಾಡ್ಕೊಂಡು ಅಮಾಯಕ ಸರ್ಕಾರಿ ನೌಕರುಗಳ ಮೇಲೆ ಫಾಲ್ಸ್ ಕೇಸ್ಗಳನ್ನ ಇದು ಮಾಡೋದಲ್ಲದೆ ಅವ್ರನ್ನ ಟ್ರ್ಯಾಪ್ ಕೇಸ್ಗಳಲ್ಲಿ ಸಿಕ್ಕಾಕಿಸ್ತಾ ಇದ್ದಾರೆ. ಸೊ ಒಂದು ಎಕ್ಸಾಂಪಲ್, ನಮ್ಮಲ್ಲಿ ಮೂವತ್ತನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಕುವೆಂಪು ನಗರ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡೋಂಥ ಸಬ್ ಇನ್ಸ್ಪೆಕ್ಟರ್ ಮೇಲೆ ಒಂದು ಟ್ರ್ಯಾಪ್ ಕೇಸ್ ಆಯಿತು. ಐವತ್ತು ಸಾವಿರ ರೂಪಾಯಿ ಲಂಚ ಪಡೆದಿದ್ರು ಅಂತ. ಈ ಕೇಸ್ನ ಹಿಂದೆ ಮುಂದೆ ನೋಡದೆ ರಿಜಿಸ್ಟರ್ ಮಾಡ್ಕೊಂಡಿರೋದು ಅಲ್ಲದೆ, ಆ ದಿವಸ ಟ್ರ್ಯಾಪ್ ದಿವಸ ನಡೆದಿದ್ದು ದೊಡ್ಡ ನಾಟಕ ಏನಪ್ಪ ಅನ್ನೋದನ್ನು ನಾನು ನಿಮಗೆ ಈಗ ಒಂದೆರಡು ನಿಮಿಷದಲ್ಲಿ ಹೇಳಲೇಬೇಕು. ಸರ್ಕಾರಿ ನೌಕರರುಗಳು ಅವ್ರ ಕೆಲಸ ಮಾಡೋದು ಹೆಂಗೆ, ಈಗಿನ ಪರಿಸ್ಥಿತಿಲಿ ದೇವ್ರ ಕೆಲಸನ ಹೆಂಗೆ ನಿಭಾಯಿಸ್ತಿರೋ ದೇವ್ರಿಗೆ ಗೊತ್ತು. ಇಲ್ಲಿ ಕಾಣಿಸ್ತಿರೋಂತಹ ವ್ಯಕ್ತಿ doctor doctor Mahesh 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 Kumar, Mahesh son of Basavegowda, Mahesh son of Basava Basavanayaka, Mahesh son of Basavaraja. ಈ ರೀತಿ ಒಂದು ಸರ್ತಿ ಲಿಂಗಾಯತರಾಯ್ತಾರೆ, ಒಂದು ಸತ ಗೌಡ್ರಾಯ್ತಾರೆ, ಒಂದು ಸತ ನಾಯಕರಾಯ್ತಾರೆ. ಈ ರೀತಿ ಇವರು ಡಾಕ್ಟ್ರಂತೆ. ಡಾಕ್ಟ್ರ್ ಅಂತ ಅಂದ್ಬಿಟ್ಟು ಶಾದಿ ಡಾಟ್ ಕಾಮ್ ಅನ್ನೋಂತಹ ಒಂದು ವೆಬ್ಸೈಟಲ್ಲಿ ಪ್ರೊಫೈಲ್ ಫೋಟೋನ ಬಿಡೋಂಥದ್ದು, ಒಳ್ಳೊಳ್ಳೆ ಪ್ರೊಫೈಲು. ನಾನು ಎಮ್ ಬಿ ಬಿ ಎಸ್ ಮಾಡಿದ್ದೀನಿ, ಡಿ ಎನ್ ಬಿ ಮಾಡಿದ್ದೀನಿ, ಆರ್ಥೋ ಮಾಡಿದ್ದೀನಿ ಅಂತೆಲ್ಲ ಹೇಳೋಂಥದ್ದು. ಈ ವ್ಯಕ್ತಿ ತಾವು ಗಮನಿಸ್ಬೋದು, ಇಂಜೆಕ್ಷನ್ ಕೊಡೋವಂಥದ್ದು, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋವಂಥದ್ದು. ಈ ರೀತಿ ಶಾದಿ ಡಾಟ್ ಕಾಮಲ್ಲಿ ತನ್ನ ಪ್ರೊಫೈಲ್ನ ಬಿಟ್ಟು ಆಕರ್ಷಿತವಾದ ಪ್ರೊಫೈಲ್ ಇರೋದ್ರಿಂದ ಬೇರೆ ಡಾಕ್ಟ್ರುಗಳು, ವಯಸ್ಸಾಗಿರೋಂತಹ ಹೆಣ್ಮಕ್ಳು, ವಿಧವೆಯರು, ಇಂಥವ್ರು ಪ್ರಪೋಸಲ್ ಸಲ್ಲಿಸಿದ್ದೇ ತಡ ಅವ್ರನ್ನ ನಾನು ಮದುವೆ ಆಯ್ತೀನಿ ಅಂತ ಅನ್ನೋದು. ಈ ರೀತಿ ಅವ್ರಿಗೆ ಕಡಿಮೆ ಅಂತ ಅಂದ್ರೂ ಹನ್ನೆರಡರಿಂದ ಹದಿನೈದು ಜನ, ನಮಗೆ ಮಾಹಿತಿ ಇರೋ ಪ್ರಕಾರ ಹನ್ನೆರಡರಿಂದ ಹದಿನೈದು ಜನನ ಈ ರೀತಿ ಮದುವೆ ಆಗಿರೋಂಥದ್ದು. ಅದಕ್ಕೆ ಆಂಧ್ರದಲ್ಲಿ ಹೋಯ್ತೀರಾ, ಇವ್ರಿಗೆ ಹೆಂಡ್ತಿರ್ ಸಿಗ್ತಾರೆ. ತುಮಕೂರ್ಗೆ ಹೋಯ್ತೀರಾ, ಹೆಂಡ್ತಿರ್ ಸಿಗ್ತಾರೆ. ಮಂಡ್ಯ, ಬೆಂಗಳೂರು, ಮೈಸೂರು, ಈ ರೀತಿ ಹಲವಾರು ಜಾಗಗಳಲ್ಲಿ ಇವ್ರಿಗೆ ಮದುವೆ ಆಗಿರೋಂಥದ್ದು. ಸರಿ ಸುಮಾರು ಹನ್ನೆರಡರಿಂದ ಹದಿನೈದು ಈಗ ಮೇಲ್ನೋಟಕ್ಕೆ ಕಾಣಿಸ್ತಿರೋಂಥದ್ದು. ಮಾನ ಮರ್ಯಾದೆಗೆ ಅಂಜಿ ಇನ್ನೂ ನೂರಾರು ಜನ ಹೆಣ್ಮಕ್ಳು ಬಂದಿಲ್ಲ ಅಂತ ನಮ್ಗಿರೋಂತಹ ಮಾಹಿತಿ. ಅವ್ರು ಯಾರನ್ನೂ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಹಿಂದೆ ಮುಂದೆ ನೋಡ್ಕೊಂಡು ಈ ರೀತಿ ಇಲ್ಲೇನೆ ಪ್ರಕರಣಗಳು ಮುಚ್ಚೋಗಿರೋಂಥದ್ದು. ಆ ಹೆಣ್ಮಕ್ಳುಗಳಿಗೆ ಮದುವೆ ಮಾಡ್ಕೊಳ್ಳೋದು, ಆ ಹೆಣ್ಮಕ್ಳನ್ನ ದೈಹಿಕವಾಗಿ ಅನುಭವಿಸೋದಂಥದ್ದು, ಆ ಹೆಣ್ಮಕ್ಳಿಂದ ಒಡವೆ, ವಸ್ತ್ರ, ಹಣ ಇತ್ಯಾದಿನೆಲ್ಲ ದೋಚ್ಕೊಳ್ಳೋಂಥದ್ದು, ಈ ರೀತಿ ಮಾಡಿರೋಂಥದ್ದು. ಅದೇ ರೀತಿ ಒಂದು ಹೆಣ್ಮಗಳು ಮೈಸೂರು ಕುವೆಂಪು ನಗರ ಪೊಲೀಸ್ ಠಾಣೆಗೆ ಒಂದು ಕಂಪ್ಲೇಂಟ್ ಕೊಡ್ತಾಳೆ, ಸಿ ಆರ್ ಅರವತ್ತೈದು ಆಫ್ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ. ಆ ಕಂಪ್ಲೇಂಟ್ ರಿಜಿಸ್ಟರ್ನೂ ಆಯ್ತದೆ. ತನಿಖೆ ಮಾಡೋ ಅಂಥ ಸಂದರ್ಭದಲ್ಲಿ ಇವ್ರದ್ದು ಎಲ್ಲ ಕರ್ಮಕಾಂಡಗಳು ಹೊರಗಡೆ ಬರ್ತದೆ. ಇಷ್ಟು ಜನ ಹೆಣ್ಮಕ್ಳಿಗೆ ವಂಚನೆ ಮಾಡಿರೋದನ್ನು ಬಯಲಿಗೆ ಬರ್ತದೆ. ಇದೆಲ್ಲನೂ ನ್ಯೂಸ್ ಪೇಪರು, ಟಿ ವಿ ಇಲ್ಲೆಲ್ಲನೂ ಅತಿ ಹೆಚ್ಚು ಪ್ರಚಾರ ಆಯ್ತದೆ. ಸರಿ ಸುಮಾರು ಒಂದು ಮೂರು ನಾಲ್ಕು ತಿಂಗಳಿಗೂ ಹೆಚ್ಚು ಆತ ಜೈಲ್ ಶಿಕ್ಷಣ ಜೈಲಲ್ಲೂ ಇರಬೇಕಾಗಿರ್ತದೆ. ಕಸ್ಟೋಡಿಯಲ್ ಎನ್ಕ್ವೈರಿ ಇರ್ತದೆ, ಜುಡಿಷಿಯಲ್ ಎನ್ಕ್ವೈರಿಗೂ ಕಳಿಸ್ತಾರೆ. ಸರಿ ಸುಮಾರು ಒಂದು ಮೂರು ನಾಲ್ಕು ತಿಂಗಳು ಜೈಲಲ್ಲಿ ಇದ್ದಿದ್ದು. ಏನು ಈ ಪ್ರಕರಣದ ಆರೋಪಿ ಇರ್ತಾನೆ, ಇಷ್ಟೊಂದು ನನ್ನ ಬಗ್ಗೆ ಮಾಧ್ಯಮದಲ್ಲಿ ಬರಂಗೆಲ್ಲ ಮಾಡಿದ್ರಲ್ಲ, ನನ್ನ ಬಣ್ಣನೆಲ್ಲ ಇವರು ಬಟಾ ಬೈಲ್ ಮಾಡಿದ್ರಲ್ಲ, ಇನ್ನು ಮುಂದೆ ನಾನು ಶಾದಿ ಡಾಟ್ ಕಾಮಲ್ಲಿ ಬೇರೆ ಯಾರನ್ನೂ ಮದುವೆ ಆಗೋಕ್ಕಾಗಲ್ಲ, ಸಮಾಜದಲ್ಲಿ ಯಾರಿಗೂ ಮುಖ ತೋರ್ಸೋಕ್ಕಾಗಲ್ಲ ಅಂತ ಮನವರಿಕೆ ಮಾಡ್ಕೊಂಡವನೇ. ಇಷ್ಟಕ್ಕೆಲ್ಲ ಕಾರಣಕರ್ತರಾದಂತಹ ತನಿಖಾಧಿಕಾರಿ ಕುಮಾರಿ ರಾಧಾ ಅವ್ರಿಗೆ ನಾನು ಪಾಠ ಕಲಿಸ್ಲೇಬೇಕು, ಅವ್ರ ಹತ್ರ ಸೇಡು ತೀರಿಸ್ಕೊಳ್ಳೇಬೇಕು ಅಂತ ನಿಶ್ಚಯ ಮಾಡಿ ಏನೇನೋ ಒಂದೊಂದು ನಾಟಕ ಆಡ್ಕೊಂಡು ಅವ್ರನ್ನ ಅಪ್ರೋಚ್ ಮಾಡೋಂಥದ್ದು. ಮೇಡಮ್ ಅಷ್ಟು ಕಾಸು ಕೊಡ್ತೀನಿ, ಇಷ್ಟು ಕಾಸು ಕೊಡ್ತೀನಿ ಅಂತ ಅನ್ನೋದು, ಆಮೇಲಿಂದ ಅದೇನೋ ಪ್ರಾಪರ್ಟಿ ರಿಲೀಸ್ ಮಾಡಿಕೊಡಿ ಹಾಗೆ ಹಿಂಗೆ ಅಂತ ಏನೇನೋ ಮಾತಾಡೋಂಥದ್ದು. ಎಲ್ಲ ಸಂದರ್ಭದಲ್ಲೂ ಅವರು ಆತನ್ನ ತಿರಸ್ಕರಿಸ್ತಾರೆ. ನೀವು ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ, ನ್ಯಾಯಾಲಯಕ್ಕೆ ನಾವು ಚಾರ್ಜ್ ಶೀಟ್ ಸಲ್ಲಿಸಿರೋದ್ರಿಂದ ನ್ಯಾಯಾಲಯದ ಆದೇಶದಂತೆ ನಾವು ಕೆಲಸ ಮಾಡ್ತೀವಿ, ನೀನು ನ್ಯಾಯಾಲಯದ ಆದೇಶದಂತೆ ನಡ್ಕೊಂಡು ಹೋಗಪ್ಪ ಅಂತೇಳಿ ಹೇಳಿ ಕಳಿಸಿರ್ತಾರೆ. ಆಮೇಲೆ ಒಂದು ಪ್ಲ್ಯಾನ್ನ ಮಾಡ್ತಾರೆ. ಆ ಸ್ಟೇಷನ್ನಲ್ಲಿ ಆ ಪೊಲೀಸ್ ಇನ್ಸ್ಪೆಕ್ಟ್ರಿಗೂ ಮತ್ತು ಈ ಕುಮಾರಿ ರಾಧಾ ಪಿ ಎಸ್ ಎ ಅವ್ರಿಗೂ ಸ್ವಲ್ಪ ವೈಮನಸ್ಸೆ ಇರ್ತದೆ. ಅದನ್ನೇ ಲಾಭ ಮಾಡ್ಕೊಂಡು ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಅನ್ನೋರನ್ನ ಕನ್ಸಲ್ಟ್ ಮಾಡೋಂಥದ್ದು. ಮೇಡಮ್ ನಾನು ಟ್ರ್ಯಾಪ್ ಮಾಡ್ತೀನಿ, ಏನಾದ್ರೂ ಒಂದು ದಾರಿ ತೋರಿಸಿ ಅಂತ ಅನ್ನೋದು. ಆಮೇಲಿಂದ ಇವ್ರು ಒಬ್ಬರು ವಕೀಲರನ್ನ ಬೆಂಗಳೂರಿಂದ ಕರ್ಕೊಬಂದು, ಆ ವಕೀಲರು ಬಂದಾಗ ಮಾಮೂಲಿ ಪೊಲೀಸ್ನವ್ರು ಗೌರವ ಕೊಡ್ತಾರೆ, ಕುಣ್ಸ್ ಮಾತಾಡ್ಸಿರ್ತಾರೆ. ಮಾತಾಡ್ಸೋ ಅಂಥ ಸಂದರ್ಭದಲ್ಲಿ ಇವನ ಹತ್ರ ನಾನು ಕಾಸು ಇಸ್ಕೊಡ್ತೀನಿ, ನೀವು ಕಾಸು ಇಸ್ಕೊಳ್ಳಿ, ಸುಮ್ಮನೆ ಬೇಡ ಅಂತ ಅನ್ಬೇಡಿ ಅಂತೇಳಿ ಫಸ್ಟು ಪೀಠಿಗೆ ಹಾಕಿ, ತದನಂತರ ಬಂದಾಗ ನೋಡಪ್ಪ ಅದೇನು ಕೊಡ್ತೀಯೋ ಕೊಡೋ ಹಂಗೆ ಹಿಂಗೆ ಅಂತೇಳಿ ಮಾತಾಡಿ ರೆಕಾರ್ಡಿಂಗ್ ಮಾಡ್ಕೊಂಡು ಆ ರೆಕಾರ್ಡಿಂಗ್ ಆಧಾರದ ಮೇಲೆ ಲೋಕಾಯುಕ್ತ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ರಿಜಿಸ್ಟರ್ ಮಾಡೋಂಥದ್ದು. ಕೇಸ್ ರಿಜಿಸ್ಟರ್ ಮಾಡಿ ಹೊತ್ತಲ್ದೇ ಇರೋ ಹೊತ್ತಲ್ಲಿ ಆ ಮಧ್ಯಾಹ್ನ, ಬೆಳಗ್ಗೆ, ರಾತ್ರಿ ಹೀಗೆಲ್ಲ ಫೋನ್ ಮಾಡೋಂಥದ್ದು. ಇವ್ರಿಗೆ ಪಿ ಎಸ್ ಐ ರಾಧಾ ಅವ್ರಿಗೆ ಡೌಟ್ ಬರ್ತದೆ, ಇದೇನೋ ನಡೀತಾ ಐತಲ್ಲ ಇಲ್ಲಿ, ನಾವು ಬೇಡ ಬೇಡ ಅಂತ ಅಂದ್ರೂ ಕಾಸು ಕೊಡ್ತೀನಿ ಕಾಸು ಕೊಡ್ತೀನಿ ಅಂತ ಬರ್ತಾವ್ರಲ್ಲ, ಇವ್ರನ್ನ ಸಂಶಯ ಬಂದು ಇವ್ರನ್ನ ಹಲವಾರು ಬಾರಿ ಯಾಕೆ ನನ್ನ ಭೇಟಿ ಮಾಡ್ತೀರಾ, ನೀವು ಬರಬೇಡಿ, ನಿಮಗೂ ನಮಗೂ ಏನು ಸಂಬಂಧ, ನೀವು ಕೋರ್ಟಲ್ಲಿ ಐತೆ ಕೋರ್ಟಲ್ಲಿ ಮಾತಾಡ್ಕೊಳ್ರಿ ಅಂತ ಹೇಳ್ತಾರೆ. ಒಂದೇ ಒಂದು ಆಡಿಯೋ ತುಣುಕು ನಿಮಗೆ ಕೇಳಿಸ್ತೀನಿ, ಅವ್ರಿಗೆ ಯಾವ ರೀತಿ ಟ್ರ್ಯಾಪ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಅಂದರೆ ತಾವು ಗಮನಿಸ್.
ಅದೇ ಅದೇನೋ ಮಾತಾಡೋಣ ಬನ್ನಿ ಮೇಡಮ್, ಸ್ಟೇಷನ್ ಹತ್ರ ಇದ್ದೆ.
ಏನು ಮಾತಾಡ್ತೀರಾ ಸರ್? ಎಲ್ಲ ಕೇಸೆಲ್ಲ ಆಗೋಗಿದೆ, ಚಾರ್ಜ್ ಶೀಟ್ ಆಗಿದೆ, ಅದೇನಿದೆ ಕೋರ್ಟಲ್ಲಿ ನಡೀತಾ ಇದೆ.
ಹ್ಞೂ
ಮತ್ತೆ ಸುಮ್ಮನೆ ಮಿಡಲಲ್ಲಿ ಬಂದ್ಬಿಟ್ಟು ಮಾತಾಡೋಣ ಮಾತಾಡೋಣ ಅಂದರೆ ಅವರೂ ಹಂಗೆ ಮಾತಾಡ್ತಾರೆ, ನೀವೂ ಹಂಗೆ ಮಾತಾಡ್ತೀರ.
ಹ್ಞೂ
ಏನು ಮಾತಾಡೋಣ ಹೇಳಿ? ಏನು ಮಾತಾಡೋದು ಏನಿಲ್ಲ. ಅಲ್ಲ ಸರ್, ಏನೂ ಇಲ್ಲ ಸರ್, ಅವ್ರಿಗೆ ಏನೂ ಇಲ್ಲ.
ಆಯ್ತು, ಫ್ರೀ ಮಾಡ್ಕೊಂಡು ನೀವೇ ಫೋನ್ ಮಾಡಿ.
ನಾನು ಆಗ್ಲೇ ಹೇಳಿದ್ನಲ್ಲ, ಚಾರ್ಜ್ ಶೀಟ್ ಎಲ್ಲ ಮುಗ್ದೋಗಿದೆ. ಅದು ಅದೇನಿದೆ ಕಂಪ್ಲೇಂಟ್ ಹತ್ರ ನೀವು ಕರ್ಸ್ಬಿಟ್ಟು ನೀವು ಮಾತಾಡ್ಕೊಳ್ಳಿ ಅಷ್ಟೇ ಸರ್, ಇನ್ನೇನೂ ಇಲ್ಲ.
ಎಲ್ಲ ಗೊತ್ತಾಯ್ತು ಗೊತ್ತಾಯ್ತು ಮೇಡಮ್.
ಸರ್, ಕೋರ್ಟಲ್ಲಿ ಹೋಗಿ ಅದೇನಿದೆ ಬಗೆಹರಿಸ್ಕೊಳಕ್ಕೆ ಹೇಳಿ ಸರ್ ಅವ್ರಿಗೆ. ಅಲ್ಲ ಸರ್, ಕೋರ್ಟ್ ಪ್ರೊಸೀಜರ್ ಏನಿದೆ ಅದ್ರ ಥರ ಮೂವ್ ಮಾಡೋಕ್ಕೆ ಹೇಳಿ ಸರ್ ಅವರಿಗೆ.
ಹೇಳಿದ್ದೀನಲ್ಲ ಅವ್ರಿಗೆ.
ಈಗ ಆಯಿತು, ಲೀಗಲಿ ಏನಿದೆ ಇವಾಗ ಲೀಗಲ್ ಎಲ್ಲ ಆದಮೇಲೆ ಲೀಗಲ್ ಏನಿದೆ ಮಾಡ್ಕೊಳಕ್ಕೆ ಹೇಳಿ, ಗಾಡಿ ಬಿಡ್ಸ್ಕೊಳಕ್ಕೆ ಹೇಳಿ, ಅದು ಏನಿದೆ ಅದನ್ನ ಕೋರ್ಟಲ್ಲಿ ಹಾಕೊಳಕ್ಕೆ ಹೇಳಿ.
ಹಾಂ.
ರಿಲೀಸಿಗೆ ಆರ್ಡ್ರ್ ಬಂದರೆ ನಾನು ರಿಲೀಸ್ ಮಾಡಿಕೊಡ್ತೀನಿ. ಅಲ್ಲ, ಅವ್ರು ಬಂದ್ಬಿಟ್ಟು ಅವ್ರು ತೊಗೊಂಡೋಗೋಕೆ ಹೇಳಿ, ಯಾವ್ದಿದ್ದಾವೆ ಅದೇನಿದೆ ಲೀಗಲಿ ಮಾಡ್ಕೊಳಕ್ಕೆ ಹೇಳಿ. ಸುಮ್ಮನೆ ಅವರು ನಮಗೇನು ಇದು ಮಾಡ್ತಾರೆ, ಪದೇ ಪದೇ ಕಾಲ್ ಮಾಡಿ ಕಾಲ್ ಮಾಡಿ.
ತಾವು ಗಮನಿಸ್ಬೋದು, ಲೀಗಲಿ ಮಾಡ್ಕೊಳಕ್ಕೆ ಹೇಳಿ, ಆ ನಮಗೂ ಅವ್ರಿಗೂ ಏನೂ ಇಲ್ಲ, ಕೋರ್ಟಲ್ಲಿ ಐತೆ ಪ್ರಕರಣ, ನ್ಯಾಯಾಲಯದಂತೆ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಈ ರೀತಿ ಹೇಳಿ ಹೇಳಿ ರೆಫ್ಯೂಸ್ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿರೋಂತಹ ಇನ್ಸ್ಪೆಕ್ಟ್ರು ನಮ್ಮ ಕಡೆಯವರು ನೋಡಮ್ಮ ಅಂತಲೂ ಹೇಳ್ತಾರೆ, ಯಾವುದಕ್ಕೂ ಅವರು ಸೊಪ್ಪಾಕಲ್ಲ. ಆ ಸೊಪ್ಪಾಕದೇ ಇರೋ ಕಾರಣ ಏನಾದರೂ ಮಾಡಿ ಟ್ರ್ಯಾಪ್ ಮಾಡಲೇಬೇಕು, ಈಗ ಏನಾದ್ರೂ ಒಂದು ಮಾಡಬೇಕಲ್ಲ ಅಂತೇಳಿ ಪ್ಲ್ಯಾನ್ ಮಾಡಿ ಇವರು ಮೂವತ್ತನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ದಿನ ಬೆಳಿಗ್ಗೆ ಇವರು ಏನು ಪಿ ಎಸ್ ಐ ಅವರು ಇರ್ತಾರೆ, ಪಿ ಎಸ್ ಐ ಅವರು ಠಾಣೆಗೆ ಹಾಜರಾಗಿ ಠಾಣೆಗೆ ಹಾಜರಾಗಿ ಆ ದಿವಸ ಬ್ರೀಫಿಂಗ್ ಮಾಡಿರ್ತಾರೆ. ಒಂದು ಹತ್ತು ಗಂಟೆ ಹೆಚ್ಚು ಕಡಿಮೆ ಠಾಣೆಗೆ ಹಾಜರಾಗಿ ಬ್ರೀಫಿಂಗ್ ಮಾಡಿ ಎಲ್ಲರಿಗೂ ಸಿಬ್ಬಂದಿಗಳಿಗೆ ಯಾವ ಡ್ಯೂಟಿ ಅಲಾಟ್ ಮಾಡಬೇಕು ಅದೆಲ್ಲ ಅಲಾಟ್ ಮಾಡಿ ಸ್ಟೇಷನ್ ಹೌಸ್ ಡೈರಿಲಿ ನೋಟ್ ಮಾಡಿ ಕಮಿಷನರ್ ಆಫೀಸಲ್ಲಿ ನನಗೆ ವರ್ಕ್ ಇರ್ತದೆ ಅಂತೇಳಿ ಕಮಿಷನರ್ ಆಫೀಸ್ಗೆ ಹೋಗಿ ಆಮೇಲಿಂದ ಅವ್ರು ಸ್ಟ್ರಾಂಗ್ ರೂಮ್ ಡ್ಯೂಟಿ ಇರ್ತದೆ, ಸ್ಟ್ರಾಂಗ್ ರೂಮ್ ಡ್ಯೂಟಿಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಸೊ ಹಿಂಗಿರ್ಬೇಕಾದ್ರೆ ವಾಸ್ತುಸ್ಥಿತಿ ಇವ್ರನ್ನ ಹೆಂಗಾರು ಮಾಡಿ ಇಡಿಸ್ಲೇಬೇಕಲ್ಲ. ಪೊಲೀಸ್ ಇನ್ಸ್ಪೆಕ್ಟ್ರಿಗೆ ಬಂದು ಅಪ್ರೋಚ್ ಮಾಡ್ತಾರೆ. ಪೊಲೀಸ್ ಇನ್ಸ್ಪೆಕ್ಟ್ರಿಗೆ ಅಪ್ರೋಚ್ ಮಾಡಿ ಇವ್ರು ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ಅದೇನು ಫಿನಾಪ್ತಲಿನ್ ಕೆಮಿಕಲ್ ಇದೆ, ಆ ಕೆಮಿಕಲ್ ಈ ರೀತಿ ವೈಟ್ ಕಲರ್ ಪೌಡ್ರು ಇವರು ಇಲ್ಲದೇ ಇರೋಂತಹ ಸಂದರ್ಭದಲ್ಲಿ ಅವ್ರ ಕೊಠಡಿಗೆ ಹೋಗಿ ಈ ರೀತಿ ಕ ಇನ್ವಿಸಿಬಲ್ ಪೌಡ್ರು ಇದನ್ನ ಹೋಗ್ಬಿಟ್ಟು ಅವ್ರು ಉಪಯೋಗಿಸೋಂತಹ ಟೇಬಲ್ಲು, ಅವ್ರು ಉಪಯೋಗಿಸೋಂತಹ ವಸ್ತು, ಅವರು ಏನೋ ಕ್ಯಾಪ್ ಇದೆ ಆ ಕ್ಯಾಪು ಇದ್ರ ಮೇಲೆಲ್ಲ ಚೆಲ್ತಾರೆ. ಅದೇನು ಲಂಚದ ಅಮೌಂಟ್ ಇತ್ತು, ಆ ಲಂಚದ ಅಮೌಂಟನ್ನ ಆ ಬೀರು ಮಧ್ಯೆ ಸಿಕ್ಕಾಕ್ ಸಿಕ್ಕಿಸ್ತಾರೆ. ಅದೇನು ಡ್ರಾಯರು ಅಲ್ಲ ಏನೂ ಅಲ್ಲ, ಬೀರು ಮಧ್ಯೆ ಸಿಕ್ಕಾಕ್ಸಂಥದ್ದು. ಈ ರೀತಿ ಮಾಡಿ ಅವ್ರನ್ನ ಬಾರಮ್ಮ ಕ್ರೈಮ್ ಮೀಟಿಂಗ್ ಐತೆ ಜಲ್ದಿ ಬಾ ಅಂತ ಕರ್ಸ್ಕೊಳ್ಳೋದು, ಕರ್ಸ್ಕೊಂಡು ಫೈಲ್ ಕೊಡಬೇಕು ಅಂತ ಹೇಳೋದು. ಸರ್ ಅಲ್ಲಿ ಕೆಲಸ ಆಯ್ತು ಇಲ್ಲಿ ಕೆಲಸ ಆದ್ರೆ ಆದರೂ ಬಾ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟ್ರು ಕರ್ಸ್ಕೊಳ್ಳೋದು. ಕರ್ಸ್ಕೊಂಡ ತಕ್ಷಣ ಆಗ ಇನ್ಸ್ಪೆಕ್ಟ್ರ್ ಚೇಂಬರಲ್ಲಿ ಈ ಏನು ಇವನು ಡಾಕ್ಟ್ರ್ ಮಹೇಶ್ ಮತ್ತೆ ಇನ್ಸ್ಪೆಕ್ಟ್ರ್ ಜೊತೆ ಕೂತಿರ್ತಾರೆ. ಜೊತೆ ಕೂತಿದ್ದಾಗ ಏನಪ್ಪ ನೀನು ಬಂದಿದ್ಯಾ ಅಂತೇಳಿ ಇವರು ಸ್ವಲ್ಪ ಇದು ಮಾಡ್ತಾರೆ. ಅಷ್ಟೇ ಮಾಡಿದ್ದೆ ತಡ ಲೋಕಾಯುಕ್ತರು ಪೊಲೀಸರು ಬಂದು ಇವ್ರನ್ನ ನ್ಯಾಬ್ ಮಾಡ್ತಾರೆ. ನ್ಯಾಬ್ ಮಾಡಿದ್ದೇನೆ ಅದೇನು ಸೋಡಿಯಂ ಕಾರ್ಬೋನೇಟ್ ಸೊಲ್ಯೂಷನ್ ಇರ್ತದೆ, ಅದರೊಳಗಡೆ ಕೈ ಅದ್ದಿಸ್ತಾರೆ. ಕೈ ಅದ್ದಿಸ್ತಿದ್ದಂಗೆನೇ ರೆಡ್ ಬರ್ತದೆ. ಹಣ ಮುಟ್ಟದೇ ಇದ್ರೂ ಸಹ, ಹಣ ಕೇಳದೇ ಇದ್ರೂ ಸಹ, ಹಣದ ವ್ಯವಹಾರ ಮಾಡದೇ ಇದ್ರೂ ಸಹ ಸೋಡಿಯಂ ಕಾರ್ಬೋನೇಟಲ್ಲಿ ರೆಡ್ ಬರ್ತದೆ. ಸೊ ರೆಡ್ ಹ್ಯಾಂಡಾಗಿ ಹಿಡ್ದಿದ್ದೀವಿ ನಿಮಗೆ ಅಂತೇಳಿ ದಸ್ತಗಿರಿ ಮಾಡಿ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ಜುಡಿಷಿಯಲ್ ಕಸ್ಟಡಿ ಕೊಡ್ತಾರೆ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋಂಥದ್ದು, ಅವರು ಹಣ ಮುಟ್ಟಿಲ್ಲ, ಹಣ ಕೇಳಿಲ್ಲ, ಆದ್ರೂ ರೆಡ್ ಬಂತು. ಹೆಂಗೆ? ಈ ಏನು ಇದು ಫಿನಾಪ್ತಲಿನ್ ಕೆಮಿಕಲ್ ಇದೆ, ಇದನ್ನ ನಮ್ಮ ಸರ್ಕಾರಿ ನೌಕರರುಗಳಿಗೆ ಗೊತ್ತಿಲ್ದಂಗೆನೇ ದೂರದಾರ ಆಗಲಿ ಮತ್ತೊಬ್ಬರ ಯಾರಿಗಾದ್ರೂ ಸಿಗ್ತದೆ ಇದು ಮಾರ್ಕೆಟಲ್ಲಿ. ಈ ಫಾರ್ಮಸಿಗಳು, ಲ್ಯಾಬು, ಈ ಸೈಂಟಿಫಿಕ್ ಲ್ಯಾಬ್ರೇಟ್ರಿಗಳಿಗೆ ಉಪಯೋಗಿಸ್ತಾರೆ ಇದನ್ನು. ಇದನ್ನು ಬಂದು ಸಿಂಪಡಿಸಿರ್ತಾರೆ, ನಿಮಗೂ ಮುಂಚೆನೇ ನಿಮ್ಮ ಕಚೇರಿಗಳಲ್ಲಿ ಸಿಂಪಡಿಸಿರ್ತಾರೆ. ಆಮೇಲಿಂದ ನೀವು ಉಪಯೋಗಿಸೋಂಥ ವಸ್ತುಗಳು ಹಣನೇ ಮುಟ್ಟಬೇಕು ಅಂತೇನಿಲ್ಲ, ನೀವು ಯಾವುದೇ ವಸ್ತು ಮುಟ್ಟಿದ್ರೂ ಸಹ ಏನು ಸೋಡಿಯಂ ಕಾರ್ಬೋನೇಟ್ ಸೊಲ್ಯೂಷನಲ್ಲಿ ಕೈ ಹಾಕ್ತಿದ್ದಂಗೆ ನಿಮಗೆ ರೆಡ್ ಬರ್ತದೆ. ನೋಡಿ, ಇದು ಫಿನಾಪ್ತಲಿನ್ ಕೆಮಿಕಲ್. ಇದನ್ನ ನಾನು ಮೌಸ್ ಮೇಲೆ ಒಂದು ಒಂದು ಎರಡು ಡ್ರಾಪ್ ಹಾಕಿರ್ತೀನಿ. ಈಗ ಈ ಮೌಸು ನನಗೆ ಅರಿವಿಲ್ದಂತೆಯೇ ನಾನು ಈ ಮೌಸ್ನ ಬಂದು ಆಪ್ರೇಟ್ ಮಾಡಿರ್ತೀನಿ. ನಾನು ಯಾವುದೇ ರೀತಿ ಹಣನೂ ಟಚ್ ಮಾಡಿರಲ್ಲ. ಇಂಥ ಸಂದರ್ಭದಲ್ಲಿ ಲೋಕಾಯುಕ್ತದವರು, ಎ ಸಿ ಬಿ ಅವರು, ಸಿ ಬಿ ಐನವರು ರೈಡ್ ಮಾಡಿ, ನೋಡ್ರಿ ನೀವು ಲಂಚದ ಹಣ ಮುಟ್ಟಿದ್ದೀರಾ ಅಂತ ಹೇಳ್ತಾರೆ. ಇಲ್ಲ ಸ್ವಾಮಿ, ನಾನು ಮುಟ್ಟಿಲ್ಲ ಅಂತ ಅಂದಾಗ ಏನು ಈ ಸೋಡಿಯಂ ಕಾರ್ಬೋನೇಟ್ ಲಿಕ್ವಿಡ್ ಇದೆ, ಈ ಸೋಡಿಯಂ ಕಾರ್ಬೋನೇಟ್ ಲಿಕ್ವಿಡ್ನ ಒಂದು ಕಡೆಗೆ ಹಾಕಿ ನಮ್ಮ ಕೈನ ಹಿಂಗೆ ಅದ್ದಿಸ್ತಾರೆ. ಅದ್ದಿಸಿದಾಗ ನೋಡಿ ನಿಧಾನಕ್ಕೆ ಈ ಏನು ಈ ಲಿಕ್ವಿಡ್ ಇದೆ ಇದು ರೆಡ್ ಆಗಿ ಕನ್ವರ್ಟ್ ಆಯ್ತು. ಇದನ್ನೇ ಹೇಳೋದು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದೀವಿ ಅಂತ
ಒಂದು. ಮತ್ತು ಎರಡನೇದು, ನೀವು ಇನ್ನೊಂದು ಕೇಳ್ಬೋದು, ಹಣ ಕೇಳಿಲ್ಲ ಅಂತ ಅಂದಮೇಲೆ ವಾಯ್ಸ್ ರೆಕಾರ್ಡ್ ಕಳಿಸಿರ್ತಾರಲ್ಲ, ವಾಯ್ಸ್ ರೆಕಾರ್ಡರ್ ಕತೆ ಏನು ಅಂತ. ಅಲ್ಲಿ ಆ ವ್ಯಕ್ತಿ ಇನ್ನೊಂಥರ ಡ್ರಾಮಾ ಮಾಡ್ತಾರೆ. ವಾಯ್ಸ್ ರೆಕಾರ್ಡರ್ ಬರೋದಕ್ಕೆ ನಾನು ಅವರು ತಕ್ಷಣ ಬಂದ್ಬಿಟ್ರು, ಆಗ ನಾನು ವಾಯ್ಸ್ ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ವಾಯ್ಸ್ ರೆಕಾರ್ಡ್ನ ಡಮ್ಮಿ ರೆಕಾರ್ಡರ್ ಕೊಡೋವಂಥದ್ದು, ಕೈ ರೆಡ್ ಬಂತು ಅಂತೇಳಿ ಅವ್ರಿಗೆ ಪೇಪರಲ್ಲಿ, ಟಿ ವಿನಲ್ಲಿ ಹಿಂಗೆಲ್ಲ ಸುದ್ದಿ ಮಾಡಿ ಅವ್ರಿಗೆ ತೇಜೋವಧೆ ಮಾಡಿರೋಂಥದ್ದು. ಇದನ್ನೆಲ್ಲನೂ ಪತ್ತೆ ಹಚ್ಚೋಕ್ಕೆ ಕೆಲವು ಸಾಕ್ಷ್ಯಗಳು ನಮಗೆ ಲಭ್ಯ ಐತೆ sir. C C T V ಫುಟೇಜಸ್ಗಳು, police ಸ್ಟೇಷನಲ್ಲಿ ಏನು ಆ ದಿವಸ C C T V footages ಇರ್ತದೆ, ಹಿಂದಿನ ದಿವಸ C C T V footages ಇರ್ತದೆ, ಅದು station house diary, call detail ರೆಕಾರ್ಡರ್ಗಳು, ಇಷ್ಟೊಂದು ಪತ್ತೆ ಮಾಡಿಬಿಟ್ರೆ ಸಾಕು. ಆಮೇಲೆ ತನಿಖಾಧಿಕಾರಿಗಳೇನವ್ರೆ, ಪೊಲೀಸ್ ಇನ್ಸ್ಪೆಕ್ಟರ್ ಏನಾಗವ್ರೆ, ಆರೋಪಿ ಏನು, ಫಿರ್ಯಾದಿ ಏನು, ಇವ್ರುಗಳದೆಲ್ಲ ಸಿ ಡಿ ಆರು, ಅದೇನೋ ವಾಟ್ಸಪ್ ಕಾಲ್ಸ್ಗಳಂತೆ, ವಾಟ್ಸಪ್ ಚಾಟಿಂಗ್ಸ್ ಅಂತೆ, ಇಂಥವನ್ನೆಲ್ಲನೂ ನಾವು ಸೆಕ್ಯೂರ್ ಮಾಡಿಬಿಟ್ರೆ ಈ ಕೇಸಲ್ಲಿ ನಿಜವಾದ ಕಳ್ಳ ಯಾರು ಅಂತೇಳಿ ತಂದು ನಿಲ್ಲಿಸ್ಬಿಡ್ಬೋದು. ನಾವು ಸಿ ಸಿ ಟಿ ವಿ ಫುಟೇಜಸ್ಗೂ ರಿಕ್ವೆಸ್ಟ್ ಮಾಡಿದ್ದೀವಿ, ಮತ್ತು ಏನು ಸ್ಟೇಷನ್ ಹೌಸ್ ಡೈರಿ ಇದಕ್ಕೂ ಆರ್ ಟಿ ಐ ಕಾಯ್ದೆ ಒಳಗಡೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಇವತ್ತು ನಾಳೆ ಇವತ್ತು ನಾಳೆ ಅಂದ್ಕೊಂಡು ಇದು ಇದುವರೆಗೂ ಕೊಟ್ಟಿಲ್ಲ, ಮುಂದಕ್ಕೂ ಕೊಡ್ತಾರೋ ಇಲ್ವೋ ನಮಗಂತೂ ಗ್ಯಾರಂಟಿ ಇಲ್ಲ. ಇವರೆಲ್ಲಿ ಸಿಕ್ಕಾಕೊಳ್ತೀನಿ ಅಂತೇಳಿ ಸಾಕ್ಷ್ಯ ನಾಶ ಪಡಿಸೋಂಥ ಸಾಧ್ಯತೆ ಇದೆ. ಅನ್ಯಾಯ ಮಾಡಿದ ಅದಕ್ಕೆ ಕಾನೂನು ಪ್ರಕಾರ ಅವ್ರು ಕ್ರಮ ತಗೊಂಡವ್ರೆ. ಇಲ್ಲದೆ ಇರೋದೆಲ್ಲ ಸುಳ್ಳು ಹೇಳ್ಕೊಂಡು ಮಾಡ್ಕೊಂಡು ಈ ಥರ ಅವ್ರ ಪ್ರೊಫೆಷ್ನಲ್ ಲೈಫ್ನ ಡ್ಯಾಮೇಜ್ ಮಾಡ್ತಿರೋದು ಘೋರ ಅಪರಾಧ. ಈ ರೀತಿ ಅವರು ಕಮಿಷನರ್ ಆಫೀಸಲ್ಲಿ ಇದ್ದಂತಹ ಪಿ ಎಸ್ ಐ ಅವ್ರನ್ನ ಸ್ಟೇಷನ್ ಕರ್ಸ್ಕೊಳ್ಳೋಂಥದ್ದು. ಆ ದಿವಸ ಬ್ರೀಫಿಂಗ್ ಮಾಡಿ ಸ್ಟೇಷನ್ ಹೌಸ್ ಡೈರಿಲಿ ಎಂಟ್ರಿ ಮಾಡಿಬಿಟ್ಟು ಹೋಗಿರೋಂತಹ ಹೆಣ್ಮಗಳನ್ನ ಸ್ಟೇಷನ್ಗೆ ಕರ್ಸ್ಕೊಳ್ಳೋಂಥದ್ದು, ಬನ್ನಿ ಅಂತ ಈ ಟ್ರ್ಯಾಪ್ ಮಾಡೋ ಸಲುವಾಗಿ. ಇದನ್ನ ಹೆಂಗೆ ಹೇಳ್ತೀವಿ ನಾವು ಅಂತ ಅಂದರೆ, ಆ ದಿವಸದ ಸ್ಟೇಷನ್ ಹೌಸ್ ಡೈರಿನೂ ಸಹ ನಮ್ಮ ಬಳಿ ಇದೆ, ಅದರದ್ದು ಫೋಟೋ ಕಾಪಿನ ತಾವು ನೋಡ್ಬೋದು. ಸ್ಟೇಷನ್ ಹೌಸ್ ಡೈರಿನ ಏನು ಪಿ ಎಸ್ ಐ ಅವ್ರು ಬರ್ದಿದ್ರು ಅದನ್ನ ಹರಿದಾಕ್ತಾರೆ. ಹರಿದಾಕಿರೋದು ತಾವು ಇಲ್ಲಿ ಪಿಸ್ರುಗಳು ನೋಡ್ಬೋದು, ಆ ಪೇಪರ್ ಪಿಸ್ರುಗಳು ಹರಿದಾಕ್ಬಿಟ್ಟು ಈ ಬ್ರೀಫಿಂಗ್ನ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿದ್ರಂತೆ. ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಪಿ ಎಸ್ ಐ ಅವ್ರು ಮಾಡಿರೋ ಬ್ರೀಫಿಂಗ್ನ ಹರಿದಾಕ್ಬಿಟ್ಟು ನಾನು ಬ್ರೀಫಿಂಗ್ ಮಾಡಿದ್ದೀನಿ ಅಂತ ಹೇಳೋಂಥದ್ದು. ಆಮೇಲಿಂದ ಇಲ್ಲಿ ಈ ಪ್ರಕರಣದ ಆರೋಪಿ ನನಗೆ ಬಂದರು, ಪಿ ಎಸ್ ಐ ಅವ್ರು ತೋರಿಸು ಅಂತ ಅಂದರು, ನಾನು ಅವ್ರನ್ನ ಅವ್ರ ಚೇಂಬರ್ ಕಳಿಸ್ದೆ ಅಂತ ಹೇಳೋದು. ಈ ರೀತಿ ಎಲ್ಲ ಸ್ಟೇಷನ್ ಹೌಸ್ ಡೈರಿ ಹರಿದಾಕೋದು, ವಾಯ್ಸ್ ರೆಕಾರ್ಡಲ್ಲಿ ರೆಕಾರ್ಡ್ ಇಲ್ಲದೆ ಇದ್ದಂಗೆ ಮಾಡೋದು, ಫಿನಾಪ್ತಲಿನ್ ಕೆಮಿಕಲ್ನ ಅವ್ರು ಇಲ್ಲದೆ ಇರೋಂತಹ ಟೈಮಲ್ಲಿ ಅವ್ರ ಕೊಠಡಿಗೆ ಹೋಗ್ಬಿಟ್ಟು ಸಿಂಪಡಿಸೋಂಥದ್ದು, ಅವ್ರು ಉಪಯೋಗಿಸೋ ಅಂತಹ ವಸ್ತುಗಳ ಮೇಲೆ ಹಾಕೋದು, ಈ ರೀತಿ ಎಲ್ಲ ಹಲವಾರು ಡ್ರಾಮಾಗಳಿದೆ. ಈ ರೀತಿ ಎಲ್ಲ ಮಾಡಿ ಅನ್ಯಾಯ ಮಾಡಿರೋದ್ರಿಂದ, ಈ ಸ್ಟೇಷನ್ ಹೌಸ್ ಡೈರಿನ ಹರಿದಾಕಿರೋದ್ರಿಂದ, ಸುಳ್ಳು ಹೇಳಿರೋದ್ರಿಂದ, ಬೇಡ ಬೇಡ ಅಂತ ಅಂದ್ರೂ ಪ್ರಕರಣದಲ್ಲಿ ಸಿಕ್ಕಾಕ್ಸಿರೋದ್ರಿಂದ ಇದರಲ್ಲಿ ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಸರ್ಕಾರಿ ದಾಖಲೆಗಳನ್ನ ಮತ್ತು ಸರ್ಕಾರಿ ಕಡತಗಳನ್ನ ಟ್ಯಾಂಪರ್ ಮಾಡಿರೋದ್ರಿಂದ, ಫೋರ್ಜರಿ ಮಾಡಿರೋದ್ರಿಂದ ಅವ್ರ ಮೇಲೂ ನೀವು ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಏನ ಅಮಾಯಕ ಸರ್ಕಾರಿ ನೌಕರಿಗೆ ನೀವು ಕಾನೂನು ಬಾಹಿರವಾಗಿ ದಸ್ತಗಿರಿ ಮಾಡಂಗೆ ಮಾಡೋನೆ ಆತನ ವಿರುದ್ಧನೂ ಕ್ರಮ ತಗೊಳ್ಬೇಕಂತೇಳಿ ನಾವಿವತ್ತು ಪೊಲೀಸ್ ಅಧೀಕ್ಷಕರು ಮತ್ತು ಪೊಲೀಸ್ ಆಯುಕ್ತರು ಇಬ್ರಿಗೂ ಸಹ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ, ಇವನೇನು ದೂರದಾರ ಅವನೇ, ಇವನು ಕ್ಲೀನ್ ಹ್ಯಾಂಡಲ್ ಅಪ್ರೋಚ್ ಮಾಡಿಲ್ಲ, ಇವ್ರದ್ದೇನೋ ಪರ್ಸ್ನಲ್ ರಿವೆಂಜ್ ತಗೊಳ್ಳೋಕ್ಕೆ ಈ ರೀತಿ ಲೋಕಾಯುಕ್ತ ಆಫೀಸ್ನ ಮತ್ತು ಪಿ ಸಿ ಆ್ಯಕ್ಟ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಕ್ರಮ ತಗೊಳ್ಬೇಕಂತ ನಾವು ಕೇಳ್ಕೊಂತಿದ್ದೀವಿ.
ಈಗೇನು ನೋಡ್ತಾ ಇದ್ದೀರಾ ಈ ಫೋಟೋದಲ್ಲಿ, Doctor Mahesh Kumar alias Mahesha alias S S L C Mahesha. ಇವನು ಯಾವ ಎಂ ಬಿ ಬಿ ಎಸ್ಸು ಮಾಡಿಲ್ಲ, ಆರ್ಥೋನು ಮಾಡಿಲ್ಲ, ಡಿ ಎನ್ ಬಿನೂ ಮಾಡಿಲ್ಲ. ಸುಮ್ಮನೆ ಶಾದಿ ಡಾಟ್ ಕಾಮು ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಗಳಲ್ಲಿ ನಾನು ಡಾಕ್ಟ್ರು ಅಂತ ಹೇಳ್ಕೊಂಡು ಪ್ರೊಫೈಲ್ಗಳನ್ನ ಕಳಗ್ಸೋದು, ವಂಚನೆ ಮಾಡೋದು. ಈತನ ವಿರುದ್ಧ ಹಲವಾರು ಪ್ರಕರಣಗಳಿದ್ದಾವೆ. ಮತ್ತು ಬೆಂಗಳೂರು ಗಿರಿನಗರ ಪೊಲೀಸ್ ಸ್ಟೇಷನಲ್ಲಿ ರೌಡಿ ಶೀಟರ್ ಬೇರೆ. ರೌಡಿ ಶೀಟರ್ ಮಹೇಶ ಅಂತ ಹೇಳಿದ್ರೆ ತಪ್ಪಲಾಗ ತಪ್ಪಾಗಲಾರ್ದು. ಮಾನ ಮರ್ಯಾದೆಗೆ ಹಂಚ್ಕೊಂಡು ಎಷ್ಟೊಂದು ಜನ ಹೆಣ್ಮಕ್ಳುಗಳು ದೂರು ಕೊಟ್ಟಿಲ್ಲ. ಯಾರಾದ್ರೂ ಈ ಫೋಟೋ ಕಂಡ್ರೆ ಅಥವಾ ಇವನಿಂದ ವಂಚನೆಗೆ ಒಳಗಾಗಿರೋರು ದಯಮಾಡಿ ಪೊಲೀಸ್ ಆಯುಕ್ತರು ಮೈಸೂರು ನಗರ ಇವ್ರನ್ನ ಕನ್ಸಲ್ಟ್ ಮಾಡಬೇಕು, ಇಲ್ಲ ನಮ್ಗಾದ್ರೂ ಕನ್ಸಲ್ಟ್ ಮಾಡಿ ಈತನ ವಿರುದ್ಧ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಸಹಕಾರ ಕೊಡಿ. ಇಲ್ಲ ಅಂತ ಅಂದರೆ ಈತ ಇನ್ನೂ ಹೆಚ್ಚಿನ ಹೆಣ್ಮಕ್ಳಿಗೆ ವಂಚನೆ ಮಾಡೋಂತಹ ಸಾಧ್ಯತೆ ಇರ್ತದೆ. ಇದು ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನು ಮುಜುಗರ ಪಟ್ಕೋಬೇಡಿ, ದಯಮಾಡಿ ನ್ಯಾಯದ ಹಿತದೃಷ್ಟಿಯಿಂದ ನ್ಯಾಯ ಕೇಳೋದಕ್ಕೆ ನಮ್ಮನ್ನು ಅಪ್ರೋಚ್ ಮಾಡ್ಬೋದು.